ಏನೋ ಒಡೆಯರ ಆಶೀರ್ವಾದದಿಂದ ತುಂಬಾ ಜೋರಾಗೆ ಮಾಡ್ಬಿಟ್ಟೆ. ನನ್ನ ಕೋರಿಕೆಯನ್ನು ಸ್ವೀಕರಿಸಿದ ದೇವರು ಕೊನೆಗೂ ಫಲ ಕೊಟ್ಟೇ ಬಿಟ್ಟ. ನನ್ನ ತಂಗಿಯನ್ನ ಬಂಗಾರದ ಗುಡಿಯ ಸೊಸೆನಾಗ್ ಮಾಡ್ಬಿಟ್ಟ. ಇನ್ನು ಆ ಗುಡಿಯ ಘನತೆ, ಗೌರವ, ಪ್ರತಿಷ್ಠೆಯನ್ನು ಕಾಪಾಡ್ಕೋಬೇಕಾದ್ದು ನನ್ನ ತಂಗಿ ನಾಗವೇಣಿ ಕರ್ತವ್ಯ. ಇನ್ ಮುಂದೆ ಆ ಮುದ್ದು ತಂಗಿನ ಬಿಟ್ಟು ನಾನು ಹೇಗಪ್ಪ ಇರ್ಲಿ ದೇವ್ರೇ, ನಾನು ಹೇಗಿರ್ಲಿ ದೇವ್ರೇ? ದೇವ್ರೇ, 10 ಜನ ಗಂಡ್ಮಕ್ಳು ಹುಟ್ಟಿದ್ರು, ಒಂದು ನಿನ್ನಂತ ತಂಗಿ ಹುಟ್ಟಕ್ ಸಾಧ್ಯನೇ ಇಲ್ಲ ಕಮ್ಮ. ಈ ಪ್ರಪಂಚದಲ್ಲಿ ಅಣ್ಣ ತಮ್ಮದಿರು ನಾನು ನಂದು ಅಂತ ಸ್ವತಂತ್ರವಾಗಿ ಸ್ವಾರ್ಥಕ್ಕೋಸ್ಕರ ಬಡ್ದಾಡ್ತಾವ ಜನರಲ್ಲಿ ನಿನ್ನಂತ ತಂಗಿನೇ ಹುಟ್ಬೇಕಮ್ಮ ಇನ್ನೊಂದು ಜನ್ಮ ಅಂತಿದ್ರೆ. ತಂಗಿ,
ಯಾಕಣ್ಣ ಯಾಕಣ್ಣ ಅಳ್ತಿದ್ಯಾ? ಎಲ್ಲಾನು ನೀನ್ ಅನ್ಕೊಂಡಾಗೆ ಆ ದೇವ್ರು ನೆರವೇರಿಸ್ತಿದ್ದಾನೆ, ಮತ್ ಯಾಕಣ್ಣ ಅಳ್ತಿದ್ಯಾ? ಈ ತಂಗಿನ ಮನೆಯಿಂದ ಕಳಿಸ್ಕೊಡೋದಿಕ್ಕೆ ಅಷ್ಟೊಂದು ನೋವಾಗ್ತಿದ್ಯಾ ಅಣ್ಣ?
ತಂಗಿ, ತಂದೆ ತಾಯಿ ಇಲ್ದಾಗೂ ನಾನು ತಪ್ಪಲೇ ಆಗ್ಲಿಲ್ಲಮ್ಮ. ಇವತ್ತು ನೀನು ಬಂಗಾರದ ಗುಡಿಯ ಸೊಸೆಯಾಗಿ ಹೋಗ್ತಿದ್ದೆ, ನಿಜವಾಗ್ಲೂ ನಾನು ನಿಜವಾಗ್ಲೂ ತಪ್ಪಲಿ ಅಮ್ಮ. ತಂಗಿ, ಹೆಣ್ಣು ಮಕ್ಕಳಿಗೆ ಹುಟ್ಟಿದ ಮನೆ ಯಾವತ್ತೂ ಶಾಶ್ವತ ಅಲ್ಲಮ್ಮ. ಹೆಣ್ಣು ಬೇರೊಂದು ಮನೆ ಕಂಡಾಗಿ ಬಾಳಿದಾಗಲೇ ಹೆಣ್ಣಿನ ಜನ್ಮ ಸಾರ್ಥಕವಾಗೋದಮ್ಮ, ಸಾರ್ಥಕವಾಗೋದು. ಹುಟ್ಟಿ ಬೆಳೆದ ಮನೆಯಿಂದ ಹೆಣ್ಣು ಮಗಳನ್ನು ಕಳಿಸಿಕೊಡುವಾಗ ಎಲ್ಲರ ಮನಸ್ಸಲ್ಲೂ ದುಃಖವಾಗುವುದು ಸಹಜ. ಆದ್ರೂ ಬಂದಂತ ದುಃಖವನ್ನು ಸಹಿಸಿಕೊಂಡು ಬೇರೊಂದು ಮನೆಯ ಜ್ಯೋತಿ ಬೆಳಗಲು ಹೋಗ್ತಾ ಇದೀಯಾ, ಕಳಿಸ್ಕೊಡ್ಬೇಕಾಗತ್ತೆ ತಂಗಿ.
ಹೌದಣ್ಣ, ನಿನ್ನ ಮಾತು ನಿಜ. ಇಲ್ಲಿ ತನಕ ನನಗ್ ನೀನು, ನಿನಗ್ ನಾನು ಅಂತಾನೆ ಬದುಕಿದ್ವಿ. ನನ್ನನ್ನೇನೋ ದೊಡ್ಡ ಮನೆಗೆ ಸೊಸೆ ಮಾಡಿಕೊಟ್ಬಿಟ್ಟೆ. ಅಲ್ಲಿ ಎಲ್ಲರೂ ಪ್ರೀತಿ ನಡುವೆ ನಿನ್ನನ್ನು ಮರ್ತು ಬೇಕಾದ್ರೂ ಬದುಕ್ಬೋದೇನೋ, ಆದ್ರೆ ಈ ಮನೇಲಿ ನೀನೊಬ್ನೇ ಒಂಟಿಯಾಗಿ ಹೇಗೆ ಜೀವನ ಮಾಡ್ತೀಯ ಅಣ್ಣ?
ಅಂತ ಹೇಗೋ ನಡೆದೋಗುತ್ತೆ ಬಿಡಮ್ಮ. ಒಟ್ಟಲ್ಲಿ ನೀನು ದೊಡ್ಡ ಮನೆ ಸೊಸೆಯಾಗಿ ಹೋಗ್ತಾ ಇದೆಯಲ್ಲ, ನನ್ಗಷ್ಟೇ ಸಾಕಮ್ಮ, ನನ್ಗಿನ್ನೇನು ಬೇಡ. ಅಪ್ಪ ಅಮ್ಮ ಇದ್ದಿದ್ರೆ ನಾಲ್ಕಾರು ಬುದ್ಧಿ ಮಾತನಾಡಿ ಹೇಳ್ತಿದ್ರು. ಅದು ನಮ್ ದುರದೃಷ್ಟ, ಅದು ನಮ್ಮ ಪಾಲ್ಗೆ ಇಲ್ಲವಾಗಿತ್ತಮ್ಮ, ಇಲ್ಲವಾಯ್ತು. ಆದ್ರಿಂದ ನಾಲ್ಕು ಬುದ್ಧಿ ಮಾತನ್ನು ಹೇಳ್ತೀಯಲ್ಲಮ್ಮ.
ಅಣ್ಣ, ಯಾಕಣ್ಣ ಯಾಕಣ್ಣ ಹೀಗೆ ಹೇಳ್ತೀಯ? ನಾನು ಚಿಕ್ಕ ಮಗು ಆದಾಗ್ಲೇ ಆ ತಂದೆ ತಾಯಿ ಮುಖನೇ ನೋಡ್ಲಿಲ್ಲ. ನಾನು ಅನಾಥೆ ಆಗೋಕ್ ಮೊದ್ಲೇನೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನನಗೆ ಬೇಕು ಬೇಡ ಎಲ್ಲನೂ ಕೊಟ್ಟು ಬೆಳೆಸಿದೀಯ. ಅವ್ರ ಸ್ಥಾನದಲ್ಲಿ ನಿಂತು ನಿನ್ನ ಮಾತುಗಳನ್ನ ಕೇಳೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ ಅಣ್ಣ. ನೀನು ಏನು ಹೇಳಿದ್ರು ಸಂತೋಷದಿಂದ ಕೇಳ್ತೀನಿ.
ಹೇಳಣ್ಣ,
ತಂಗಿ
ಹುಟ್ಟಿದ ಮನೆಯಿಂದ
ತಂಗಿ, ಹುಟ್ಟಿದ ಮನೆಯಿಂದ ಪಾದ ಮೆಟ್ಟಿದ ಮನೆಗೆ ಬೆಳಕಾಗಲು ಹೋಗ್ತಾ ಇದೀಯ. ದೀಪ ತನ್ನ ತಾನೇ ಸುಟ್ಕೊಂಡು ಹೇಗ ಬೇರೆಯವರು ಬೆಳಕು ಕೊಡುತ್ತೋ ಹಾಗೆ ನೀನು ಕೂಡ ಆ ಮನೆ ದೀಪವಾಗಿ ಬರುವಂತ ಕಷ್ಟಗಳನ್ನೆಲ್ಲ ಸಮಾನವಾಗಿ ಹಂಚ್ಕೊಂಡು ಗಂಡನ ಶ್ರೇಯಸ್ಸಿಗೆ ತಕ್ಕಂತೆ ಬದುಕಬೇಕಮ್ಮ. ಕೊಟ್ಟ ಹೆಣ್ಣು ಕುಲಕ್ಕೆ ವರ ಎನ್ನುವ ಹಾಗೆ ನೀನು ಕಾಲಿಡುತ್ತಿರೋ ಮನ ಹತ್ತೂರಿನ ಜನ ಭಕ್ತಿ ಭಾವದಿಂದ ಪೂಜೆ ಮಾಡ್ತಾರಮ್ಮ. ಆ ಗುಡಿಯಲ್ಲಿ ಪುಟಕ್ಕಿಟ ಚಿನ್ನವಾಗಿ ಏನೇ ಸಮಸ್ಯೆಗಳು ಬಂದ್ರು ಪ್ರೀತಿಯಿಂದ ಗೆಲ್ಬೇಕಮ್ಮ. ಆ ಗುಡಿಯಲ್ಲಿ ಯಾರಿಗೂ ನೋವು ಕೊಡಿದ್ರೆ ನಿನಗೆ ನೋವಾದ್ರೂ ಸಹಿಸ್ಕೋಬೇಕಮ್ಮ. ಒಡೆಯರನ್ನ ಜನರು ದೇವ್ರು ಅಂತ ಪೂಜೆ ಮಾಡ್ತಾರೆ. ನೀನು ಕೂಡ ಒಡೆಯ ಸೇವಕಿಯಾಗಿ ಅವ್ರ ಸೇವೆ ಮಾಡ್ತಾ 5 ಮುತ್ತುಗಳ ಅರ್ಥವನ್ನು ತಿಳಿದು ಬಾಳ್ಬೇಕಮ್ಮ. ಅದೇ ಅದೇ ಈ ನಿನ್ನ ಅಣ್ಣನ ಆಸೆ.
ಅಣ್ಣ, ಚಿಕ್ಕದ್ರಿಂದ ನೀನು ತೋಳ್ ತೆಕ್ಕೆಲೆ ಬೆಳೆದಿದ್ದೀನಿ ನೋಡು. ನೀನು ಕಲ್ಸಿದ ಗುಣಗಳನ್ನ ಮೈಗೂಡಿಸ್ಕೊಂಡಿದ್ದೀನಿ ಅಣ್ಣ. ಅಣ್ಣ, ಆ ಬಂಗಾರದ ಗುಡಿಗೆ ದೊರೆಸಾನಿಯಾಗಿ ಹೋಗದೆ ಸೇವಕಿಯಾಗಿ ಹೋಗ್ತೀನಿ ಅಣ್ಣ. ಆ ಬಂಗಾರದ ಗುಡಿಗೆ ಮಗಳಾಗಿ, ಈ ಅಣ್ಣನಿಗೆ ತಕ್ಕ ತಂಗಿಯಾಗಿ, ಅದೇ ರೀತಿ ನನ್ನ ಮೈದನಿಗೆ ಮಮತೆ ತೋರೋ ತಾಯಿಯಾಗಿ, ನನ್ನ ನಾದನಿಗೆ ಅಕ್ಕರೆಯ ಅತ್ತಿಗೆ ಜೊತೆಗೆ ಅವಳ ಮಮತೆಯ ತಾಯಿಯಾಗಿ, ನನ್ನ ಗಂಡನಿಗೆ ಮಡದಿಯಾಗಿ, ಅವರ ಸೇವಕಿಯಾಗಿ, ಆ ಬಂಗಾರದ ಗುಡಿಯ ದೊರೆಗೆ ಮನೆ ಮಗಳಾಗಿ ಹೋಗಿ ಅವರೆಲ್ಲರೂ ಸೇವೆ ಮಾಡ್ತಾ ನಾನು ಹುಟ್ಟಿದ ಈ ಮನೆಗೂ ಪಾದ ಮೆಟ್ಟು ಆ ಮನೆಗೂ ಕೀರ್ತಿ ತಂದೆ ತರ್ತೀನಿ ಅಣ್ಣ. ಇದು ಈ ಭೂಮಿ ತಾಯಣೆಗೂ ಸತ್ಯ ಅಣ್ಣ.
ನಿನ್ನ ಚಿನ್ನದಂತ ಮಾತುಗಳನ್ನು ಕೇಳಿ ಈ ನಿನ್ನ ಅಣ್ಣನಿಗೆ ತುಂಬಲಾಗದ ಆನಂದ ಆಯ್ತಮ್ಮ. ನನ್ನ ತಂಗಿ ಗುಣ ಅಪರಾಧಿ ಅಂತ ನನಗೆ ಗೊತ್ತು, ಹಾಗೆ ಆ ಬಾಳಿದ ಮನೆ ಕಣ್ಣಾಗ್ತಾಳೆ ಅಂತ ನನಗೆ ಗೊತ್ತಮ್ಮ. ನಿನಗೆ ಮುತ್ತೈದೆ ಸ್ಥಾನ ಗಟ್ಟಿಯಾಗಿರ್ಲಿ ಅಂತ ಮಡ್ಲಕ್ಕಿ ತುಂಬಿ ಆರಸ್ ಕಳಿಸ್ಕೊಡ್ತೀನಿ ಬಿಡಮ್ಮ.
ಆಯ್ತು, ಬ್ರೀಜರ್ ಕೊಡಕ್ ಈಗ ಬೇಡ ಕೊಡ, ಕಣ್ಣೀರ್ ಬರ್ತ.
ಮುತ್ತೈದೆಯರೆಲ್ಲ ಹರಸುವರು, ಮುತ್ತೈದೆಯರೆಲ್ಲ ಹರಸುವರು. ಅಣ್ಣನ ಮನೆಯಿಂದ ಗಂಡನ ಮನೆಗೋಗುವ ಹೆಣ್ಣು ಮಗಳಿಗೆ ಇಂದು ಮುತ್ತೈದೆಯರೆಲ್ಲ ಹರಸುವರು, ಮುತ್ತೈದೆಯರೆಲ್ಲ ಹರಸುವರು.
ಅದು ಹಂಗೆ ಓಪನ್ ಮಾಡ್ಕೊಂಡು ಎಷ್ಟು ಹಿಡಿದಾರ ನಾ ಕೊಡ್ತೀನಿ. ಇರಿ ಇರಿ.